Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಒಂದು ಶಾಪಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ನನ್ನ ಹಸ್ಬೆಂಡ್ ಸುಮಾರು ದಿನದಿಂದ ಶಾಪಿಂಗಿಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು, ನಾಳೆ ಹೋಗೋಣ ನಾಡಿದ್ದು ಹೋಗೋಣ ಅಂದ್ಕೊತ ಕೆಲಸಗಳ ಒತ್ತಡದಿಂದ ಫೈನಲಿ ಇವತ್ತು ಹೋಗಲೇಬೇಕು ಅಂತೇಳಿ ಡಿಸೈಡ್ ಆಗಿ ಹೊರಟಿರೋ ದಿನ. ಬಟ್ ಇವತ್ತು ಕೂಡ ನನಗೆ ಯಾಕೋ ಹೋಗೋದಕ್ಕೆ ಮೂಡ್ ಅಷ್ಟಿದ್ದಿದ್ದಿಲ್ಲ. ಡೈಲಿ ನಾಳೆ ಹೋಗೋಣ, ಇನ್ನೊಂದು ದಿನ ಹೋಗೋಣ, ಇನ್ನೊಂದು ದಿನ ಹೋಗೋಣ ಅಂತಲೇ ಇದ್ದೆ. ಬಟ್ ಇವತ್ತು ಕೂಡ ಹಂಗೆ ಅಂದರೆ ಸರಿ ಇರಲ್ಲ ಅಂಥೇಳಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಸೊ ನಾವು ಇವತ್ತು ಹೋಗ್ತಾ ಇರೋದು ಒಂದು ಶಾಪಿಂಗ್ ಮಾಡೋಣ, ಏನಾದರೂ ಡ್ರೆಸ್ಸು ತಗೋ ಅಂತ ಹೇಳಿದರು ನನ್ನ ಹಸ್ಬೆಂಡ್, ಅಥವಾ ಸ್ಯಾರಿ ಏನಾದರೂ ತಗೋ ಅಂತ. ಬಟ್ ನನ್ನ ಹತ್ರ ಸ್ಯಾರಿ ಆಲ್ರೆಡಿ ತುಂಬಾ ಇದ್ದಾವೆ, ಹಾಗಾಗಿ ಸ್ಯಾರಿ ನಂಗೆ ಬೇಡ ಅಂತ ಮುಂಚೆನೇ ಹೇಳಿದ್ದೆ. ತೊಗೊಂಡ್ರೆ ಡ್ರೆಸ್ ತೊಗೊತೀನಿ ಅಂತ ಹೇಳಿದ್ದೆ. ಅದೂ ಇಷ್ಟ ಆದರೆ ಅಷ್ಟೇ ತೊಗೊಳ್ತೀನಿ ಅಂತ. ಯಾಕಂದರೆ ಇಷ್ಟ ಆದರೆ ಅಷ್ಟೇ ತೊಗೋಬೇಕು, ಇಲ್ಲಾಂದರೆ ಸುಮ್ಮನೆ ಇಷ್ಟ ಆಗಲಿಲ್ಲ ಅಂದ್ರೂ ಬಂದಿದ್ದೀವಿ ತೊಗೊಳ್ಳೇಬೇಕು ಅಂತ ತೊಗೊಂಡು ಬಂದು ಆಮೇಲೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ಸೊ ನಾನಿವತ್ತು ಬಂದಿರೋದು ಆಶೋಜಿ ಅನ್ನೋ ಶಾಪಿಗೆ ಹೋಗೋಣ ಅಂತ ಫಸ್ಟಿಗೆ ಡಿಸೈಡ್ ಆದೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಮಾರ್ಕೆಟ್ ಕಡೆ ಹೋಗಿದ್ವಿ, ರೇಷನ್ ಎಲ್ಲ ತೊಗೊಂಬರ್ಬೇಕು ಅಂತೇಳಿ. ನಾವು ಯಾವಾಗಲೂ ರೇಷನ್ ತೊಗೊಳೋದು ಈ ಬಿಸಿಲೇರಿ ಆ್ಯಂಡ್ ಬ್ರದರ್ಸ್ ಅಂತ ದಾವಣಗೆರೆಯಲ್ಲಿ ಫೇಮಸ್ ಇದು. ಇಲ್ಲೇ ನಾವು ಯಾವಾಗಲೂ ರೇಷನ್ ತೊಗೊಳೋದು. ಎವ್ರಿ ಟೈಮ್ ನಾವು ನಮ್ಮ ಊರಲ್ಲೆಲ್ಲ ಯಾವಾಗಲೂ ರೇಷನ್ ತೊಗೊಳೋದಿಲ್ಲ. ಕ್ವಾಲಿಟಿ ಆಫ್ the ration ತುಂಬಾ ಚೆನ್ನಾಗಿರುತ್ತೆ, ಫಸ್ಟ್ ಕ್ವಾಲಿಟಿ ಅಂತೇಳಿ ನಾವು ಯಾವಾಗಲೂ ಇಲ್ಲೇ ತೊಗೊಳೋದು. ಅದೆಲ್ಲ ಮುಗಿಸ್ಕೊಂಡು ಆಶುಜಿ ಶೋರೂಮ್ಗೆ ಬಂದ್ವಿ. ಸೊ ಕಾರ್ ಪಾರ್ಕಿಂಗ್ ಮಾಡ್ತಾಯಿದ್ದೀವಿ. ಸೊ ಇದು ಬಂದುಬಿಟ್ಟು ರಾಮನ್ಕೋಲ್ಲಿ ಇರುವಂತಹ ಒಂದು ಶಾಪ್, ನ್ಯೂ ಆಗಿ ಓಪನ್ ಆಗಿದೆ. ತುಂಬ ಜನಕ್ಕೆ ದಾವಣಗೆರೆಯಲ್ಲಿ ಇರೋರಿಗೆ ಅಥವಾ ನನ್ನ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಇಲ್ಲಿ ಕುರ್ತಾ ಆಗಿರ್ಬೋದು, ಕುರ್ತಾ ಸೆಟ್ ಆಗಿರ್ಬೋದು, ತುಂಬ ರಿಲೀಜಬಲ್ ಪ್ರೈಸಲ್ಲಿರುತ್ತೆ. ಹಾಗಾಗಿ ನನಗೆ ಈ ಶಾಪ್ ತುಂಬ ಇಷ್ಟ. ತುಂಬಾ ಎಕ್ಸ್ಪೆನ್ಸಿವ್ ಆಗಿ ನಾವು ತೊಗೊಂಡಿದ್ದೀವಿ ಅಂತ ಅನಿಸೋದಿಲ್ಲ. ನಾವೇನು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತೀವಲ್ಲ ಅದಕ್ಕಿಂತ ಒಂದು 200-300 ರುಪೀಸ್ ಜಾಸ್ತಿ ಕೊಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಸೊ ಇನ್ನೊಂದೇನೆಂದರೆ ನಾವಲ್ಲಿ ಟ್ರಯಲ್ ಮಾಡಿ ಕ್ವಾಲಿಟಿ ಆಫ್ the material ನಾವು ಫೀಲ್ ಮಾಡಿ ನೋಡಿ ತೊಗೋಬೋದಲ್ವ. ಹಾಗಾಗಿ ತುಂಬ ಅಂದರೆ ತುಂಬ ವರ್ತ್ ಅನಿಸುತ್ತೆ ನನಗೆ ಈ ಶಾಪಲ್ಲಿ. ಹಾಗಾಗಿ ಫಸ್ಟಿಗೆ ನಾನು ಈ ಶಾಪಿಗೆ ಬಂದೆ. ಬಟ್ ನನಗೆ ಬೇಕಾಗಿದ್ದು ಗ್ರ್ಯಾಂಡ್ ಡ್ರೆಸ್ ಟೈಪು ಗೌನ್ ಅಥವಾ ಒಂದು ಶರಾರ ಈ ಥರ ಏನಾದರೂ ನೋಡೋಣ, ಫಂಕ್ಷನ್ ವೇರ್ ಅಂತ ಅಂದ್ಕೊಂಡೆ. It's okay, kurta ಸೆಟ್ಟಲ್ಲೇ ನೋಡೋಣ ಅಂತೇಳಿ ನಾನು ನೋಡ್ತಾ ಇದ್ದೀನಿ. ಸುಮಾರು ಕುರ್ತಾ ಸೆಟ್ಸ್ನ ಅವರಿಗೆ ಎಲ್ಲ ಓಪನ್ ಮಾಡಿಬಿಡಿ, ಮತ್ತು ನಿಮಗೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಜಸ್ಟ್ ಪ್ಯಾಕ್ ಮೇಲ್ಗಡೆ ತೋರಿಸಿ, ನನಗೆ ಇಷ್ಟ ಆದರೆ ಹೇಳ್ತೀನಿ, ಅದನ್ನು ಮಾತ್ರ ಓಪನ್ ಮಾಡಿ ಅಂತ ಹೇಳಿದೆ. ಅವರು ಇರಲಿ ಮೇಡಮ್ ಪರವಾಗಿಲ್ಲ ನಾವು ಮಡ್ಚ್ಕೊತೀವಿ ಅಂತ ಹೇಳ್ತಾಯಿದ್ರು. ಬೇಡ ಮತ್ತು ಸುಮ್ಮನೆ ಯಾಕೆ ನಿಮಗೆ ತೊಂದರೆ ಅಂತ ನಾನು ಹೇಳಿದೆ.
ಸೊ ಆಲ್ಮೋಸ್ಟ್ ನನ್ನ ಹತ್ರ ಇರೋವಂಥ ಕಲರ್ಸೇ ಜಾಸ್ತಿ, ಬ್ಲ್ಯಾಕ್ ಕಲೆಕ್ಷನ್ಸ್ ಇವೇ ಇವೇ ಇದ್ವು. ನನಗನ್ನಿಸ್ತು ಯಾಕೋ ಬೆಳಗ್ಗೆಯಿಂದಲೇ ನನ್ನ ಮೂಡ್ ಸರಿ ಇದ್ದಿದ್ದಿಲ್ಲ, ನೀನು ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಇನ್ನೊಂದು ದಿನ ಯಾವಾಗಾದರೂ ಹೋಗಬೇಕಿತ್ತು ಶಾಪಿಂಗಿಗೆ ಅಂತ. ಯಾಕಂದರೆ ಅದೇ ಮೂಡ್ ಇಟ್ಕೊಂಡು ಬಂದು ನಾನು ಏನಂದರೆ ತುಂಬ ಡ್ರೆಸ್ಸಸ್ನ ತಗ್ಸಿ ನೋಡಲಿಲ್ಲ ನಾನು. ಕೆಲವೊಂದು ಡ್ರೆಸ್ಸಸ್ ಅಷ್ಟೇ. ಈಗ ನನ್ನ ಹತ್ರ ಆಲ್ರೆಡಿ ಡೈಲಿ ವೇರ್ ಅಂದರೆ ಮಾಮೂಲಿ ಹೊರಗಡೆ ಹೋದಾಗ ಹಾಕ್ಕೊಂಡು ಹೋಗೋದಕ್ಕೆ ಕಾಟನ್ನು ಈ ಥರದ ಡ್ರೆಸ್ ಸೆಟ್ ಎಲ್ಲ ತುಂಬಾ ಇದೆ. ಮೊನ್ನೆ ಇನ್ನು ಅಜಿಯೋದಲ್ಲೂ ಕೂಡ ಶಾಪಿಂಗ್ ಮಾಡಿದ್ದೆ ಕುರ್ತಾಸ್ನ. ಹಾಗಾಗಿ ನನಗೆ ಮೇನ್ ಬೇಕಾಗಿದ್ದಿದ್ದು ಫಂಕ್ಷನ್ ವೇರ್, ಸಿಂಪಲ್ ಫಂಕ್ಷನ್ಸಿಗೆ ನಾನು ಜಾಸ್ತಿ ಸ್ಯಾರಿ ಹಾಕ್ಕೊಳೋದಿಲ್ಲ. ಸೊ ಹಾಗಾಗಿ ಅಂತ ಅಂದ್ಕೊಂಡೆ ನಾನು. ಬಟ್ ಅಲ್ಲೆಲ್ಲ ನಾರ್ಮಲ್ ವೇರ್ಸೇ ಇದ್ವು. ಸೊ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ ನನಗೆ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದ್ವು, ಬಟ್ ಆ ಥರದ್ದು ಡ್ರೆಸ್ಸಸ್ ನನ್ನ ಹತ್ರ ಆಲ್ರೆಡಿ ಇದ್ವು. ಹಾಗಾಗಿ ಸೊ ನೋಡಿ ಪ್ಯಾಕೆಟ್ ಓಪನ್ ಮಾಡಬೇಡಿ ಅಂತೇಳಿ ನೋಡಿ ನೋಡಿ ಯಾವ್ದು ಬೇಕೋ ಅದಷ್ಟೇ ಓಪನ್ ಮಾಡಿ ಅಂತ ಹೇಳ್ತಾ ಇದ್ದೆ. ಬಟ್ ನಂಗೆ ಪರ್ಪಲ್ ಒಂದು ಸೆಲೆಕ್ಟ್ ಆಯಿತು, ಇನ್ನೊಂದು ಕ್ರೀಮ್ ವೈಟ್ ಸೆಲೆಕ್ಟ್ ಆಗಿತ್ತು. ಬಟ್ ವೈಟ್ ಕಲರ್ ಇರೋ ಅಂತಹ ಬಟ್ಟೆಗಳನ್ನ ಟ್ರಯಲಿಗೆ ಕೊಡಲ್ಲ ಮೇಡಮ್, ಫೈನಲೈಸ್ ನಾನು ತೊಗೊಂಡೇ ತೊಗೊತೀವಿ ಅಂತ ಅಂದರೆ ಮಾತ್ರ ನಾನು ಕೊಡ್ತೀನಿ ಅಂತಂದರು. ಈ ಒಂದು ಕ್ರೀಮ್ ವೈಟ್ ಕಲರ್ ತುಂಬ ಇಷ್ಟ ಆಗಿತ್ತು ನನಗೆ, ಆ್ಯಂಡ್ ವರ್ತ್ ಕೂಡ ಇತ್ತು. ಇದ್ರದ್ದು ಅಷ್ಟೇ ಪ್ರೈಸ್ 1000 ರುಪೀಸ್ ಅಷ್ಟೇ ಇತ್ತು. ತುಂಬ ಗ್ರ್ಯಾಂಡಾಗಿತ್ತು. ಆ ವೇಲ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸೆಟ್ ಪೂರ್ತಿ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವರು ಟ್ರಯಲಿಗೆ ಕೊಡಲ್ಲ ಅಂತ ಅಂದರು. ಬಟ್ ಟ್ರಯಲ್ ನೋಡಲಿಲ್ದಂಗೆ ನಾವು ತೊಗೊಂಡೇ ತೊಗೊತೀವಿ, ತೊಗೊಳ್ಳೋದು ಅಂದರೆ ಅಷ್ಟೇ, ಟ್ರಯಲ್ ನೋಡೋದು ಅಂದರೆ ಅದು ಹೇಗೆ ಸಾಧ್ಯ? ನಾವು ಆನ್ಲೈನಲ್ಲೇ ಎಷ್ಟೋ ಡ್ರೆಸ್ಸಸ್ಗಳನ್ನ ತೊಗೊಂಡು ನಾವು ರಿಟರ್ನ್ ಮಾಡಲ್ವಾ, ರೀಫಂಡ್ ಕೂಡ ಆಗುತ್ತೆ. ಸೊ ಹಾಗಾಗಿ ನನಗೆ ಟ್ರಯಲ್ ಕೊಡಲ್ಲ ಅಂತ ಅಂದ್ರಲ್ಲ, ಸೊ ಬೇಡ ಅಂತ ಅಂದ್ಕೊಂಡೆ. ಟ್ರಯಲಿಗೆ ಏನಾದರೂ ಕೊಟ್ಟಿದ್ದರೆ ನಾನು ಈ ಡ್ರೆಸ್ನ ತೊಗೊತಿದ್ನೋ ಏನೋ ಗೊತ್ತಿಲ್ಲ. ಬಟ್ ಟ್ರಯಲಿಗೆ ಕೊಡಲ್ಲ ಅಂದಿದ್ದಕ್ಕೆ ನನಗೆ ಬೇಜಾರಾಯಿತು. ಆಮೇಲೆ ಇನ್ನೂ ಪರ್ಪಲ್ ಕಲರ್ ಒಂದು ನಾನು ಫೈನಲಾಗಿ ಸೆಲೆಕ್ಟ್ ಮಾಡಿದೆ. ಇನ್ನು ಯಾವುದು ಬೇಡ ಬೇಡ, ಯಾಕೋ ಗೊತ್ತಿಲ್ಲ, ಬೇಡ ಬೇಡ ಅಂತಲೇ ಅನ್ನಿಸ್ತು ನನಗೆ. ನೋಡಬೇಕಿತ್ತು, ಅಟ್ಲೀಸ್ಟ್ ಒಂದಾದರೂ ತೊಗೋಬೇಕಿತ್ತು ಅಂತ ನನಗೆ ಮನೆಗೆ ಬಂದಮೇಲೆ ಅನ್ನಿಸ್ತು. ಯಾಕೆ ನಾನು ಇವತ್ತು ಹಿಂಗೆ ಮಾಡಿದೆ, ಯಾಕೆ ಯಾವುದಕ್ಕೂ ಮೂಡಿರಲಿಲ್ಲ ಅಂಥೇಳಿ. ಸೊ ಶಾಪಿಂಗಿಗೆ ಹೋಗಬೇಕು ಅಂತ ನಾನು ಆಲ್ರೆಡಿ ಡಿಸೈಡ್ ಆಗಿದ್ದೆ. ಬಟ್ ನಾನು ಏನಕ್ಕೆ ನನಗೆ ಮೂಡ್ ಆಫ್ ಆಯಿತು ಅಂತ ಅಂದರೆ, ಸೊ ಆವಾಗಲೇ ಹೋಗಿದ್ದಿದ್ರೆ ನಾನು ತುಂಬ ಚೆನ್ನಾಗಿ ಶಾಪಿಂಗ್ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಬಟ್ ಒಂಥರ ಮೂಡ್ ಆಫ್ ಆಗಿತ್ತು ನನಗೆ. ಅದು ಯಾಕೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ನಾನು ಪರ್ಪಲ್ ಕಲರ್ ಡ್ರೆಸ್ ಅಂತ ಹೇಳಿದ್ನಲ್ಲ, ಅದು ಬಂದುಬಿಟ್ಟು ಇದೆ. ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಂಡ್ ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ಇದು ಕ್ಯಾಮ್ರಾದಲ್ಲಿ ಡಾರ್ಕ್ ಬ್ಲೂ ಥರ ಕಾಣ್ತಾ ಇದೆ, ಬಟ್ ಇದು ಆ್ಯಕ್ಚುಯಲ್ ಕಲರ್ ಪರ್ಪಲ್. ಸಿಂಪಲ್ಲಾಗಿ ವಿ ನೆಕ್ ಬಂದು ಅಲ್ಲಷ್ಟೇ ಒಂದು ಡಿಸೈನ್ ಕೊಟ್ಟಿದ್ದರು. ಅದು ವರ್ಕ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂದರೆ ನೈಟ್ ಫಂಕ್ಷನಿಗೆ ವೇರ್ ಮಾಡಿದರೂ ಕೂಡ ಸ್ಟೋನ್ ವರ್ಕು, ಒಂಥರ ವರ್ಕು ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು ಇದು. ಇನ್ನು ಅದು ವಿ ನೆಕ್ ಹತ್ರ ಏನು ವರ್ಕ್ ಬಂದಿದೆ ಅದು ಬಿಟ್ಟು ಪ್ಯಾಂಟು ಆ್ಯಂಡ್ ಟಾಪ್ ಎಲ್ಲ ಪ್ಲೇನ್ ಇತ್ತು, ವೇಲ್ ಮಾತ್ರ ಗ್ರ್ಯಾಂಡಾಗಿತ್ತು. ನನಗೆ ಈ ಥರ ಯೂನಿಕ್ ಆಗಿರುವಂತಹ ಡ್ರೆಸ್ಸಸ್ಗಳು ತುಂಬಾ ಇಷ್ಟ ಆಗುತ್ತೆ. ಸೊ ಆಮೇಲೆ ಅದಾದಮೇಲೆ ಇದು ಒಂದು ಟ್ರೈ ಮಾಡಿ ನೋಡಿದೆ, ಯಾಕೋ ಇಷ್ಟ ಆಯಿತು. ಕ್ಯಾಟ್ಲಾಗ್ ನೋಡಿ, ಪ್ಲಾಜೋ ಇದು. ಬಟ್ ಆಮೇಲೆ ಯಾಕೋ ಬೇಡ ಅನ್ನಿಸ್ತು, ಒಂಥರ ಯಾಕೋ ನೈಟ್ ಡ್ರೆಸ್ ನನ್ನ ಹತ್ರ ಈ ಥರದ್ದೇ ಜಾಸ್ತಿ ಇರೋದು, ಅದೇ ಫೀಲ್ ಕೊಟ್ಬಿಡ್ತು ನನಗೆ ಹಾಕ್ಕೊಂಡು ಬಂದಮೇಲೆ, ಬೇಡ ಅಂತ ಬಿಟ್ಟೆ. ಅದಾದಮೇಲೆ BSc ಎಕ್ಸ್ಕ್ಲೂಸಿವ್ಗೆ ಹೋಗಿದ್ವಿ. ಅಲ್ಲಿ ಏನು ಮಾಡಿದ್ದಾರೆ ಅಂತಂದರೆ XXL, XXXL gowns, grand ಡ್ರೆಸ್ಸಸ್ಗೆ 50% offer ಕೊಟ್ಟಿದ್ದಾರೆ. ಅವೆಲ್ಲ 8,000, 7,000, 6,000, ಅವೆಲ್ಲ 3,000. ಅದು ವರ್ತಿದೆ ಆ ಸೈಜ್ ಇರೋರಿಗೆ, ಬಟ್ ನನಗೇನು ಯೂಸ್ ಆಗೋದಿಲ್ಲ. ಸೊ ಇನ್ನು Vishal ಮಾರ್ಟಿಗೆ ಬಂದ್ವಿ, ಅಲ್ಲೂ ಕೂಡ ಸೆಲೆಕ್ಟ್ ಆಗಲಿಲ್ಲ, ಎಲ್ಲೂ ಡ್ರೆಸ್ ಸೆಲೆಕ್ಟ್ ಆಗಲೇ ಇಲ್ಲ, ಯಾವುದೂ ಡ್ರೆಸ್ ತೊಗೊಳ್ಳೂ ಇಲ್ಲ. ಆಮೇಲೆ ಚಿಕ್ಕ ಮಕ್ಕಳಿಗೆ ನಮ್ಮ ಟ್ಯೂಷನಲ್ಲಿ ಬಂದಿರೋರಿಗೆ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವ್ರಿಗೇನು ಗಿಫ್ಟ್ ಕೊಡೋಣ, ಲಂಚ್ ಬಾಕ್ಸು, ವಾಟರ್ ಬಾಟಲ್ ನೋಡೋಣ ಫಸ್ಟು, ಅವರಿಗೆ ಯೂಸ್ ಆಗಬೇಕು ಆ ಥರದ್ದೇ ಗಿಫ್ಟ್ ಕೊಡಬೇಕು ಅಂತೇಳಿ ನೋಡ್ತಾ ಇದ್ದೆ. ಸುಮಾರು ಅಂದರೆ ಸುಮಾರು ನೋಡಿ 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 ತೊಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅವ್ರಿಗೆ ಏನು ಗಿಫ್ಟ್ಸ್ ತೊಗೊಂಬಂದಿದ್ದೀನಿ, ಹಾಗೆ ಅವರಿಗೆ ನಾನು ಗಿಫ್ಟ್ ಪ್ಯಾಕ್ ಮಾಡಿಕೊಟ್ಟಾಗ ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ ಪೋಸ್ಟ್ ಮಾಡ್ತೀನಿ. ಖಂಡಿತ ನೀವು ಚೆಕ್ ಮಾಡಿ, ತುಂಬ ಇಷ್ಟಪಡ್ತೀರಾ. ಮಕ್ಕಳು ಮುಖದಲ್ಲೆಲ್ಲ ಎಷ್ಟೊಂದು ಖುಷಿ, ಆ ಒಂದು ನಿಜವಾಗ್ಲೂ ನನ್ನ ಬೆಸ್ಟ್ ಮೂಮೆಂಟು ಇನ್ ಟ್ಯೂಷನ್ ಅಂತಲೇ ಹೇಳ್ಬೋದು. ತುಂಬಾ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗಂತೂ. ಸೊ ಇನ್ನು ನಾನು ಯಾಕೆ ಮೂಡ್ ಅಪ್ಸೆಟ್ ಆಗಿತ್ತು ಅಂತ ಅಂದರೆ, ಸೊ ಇಲ್ಲೇ ನಮ್ಮ ಮನೆ ಹತ್ರ ನಮ್ಮ ರಿಲೇಟಿವೇ ಆಗಬೇಕು ಒಂದು ಹುಡುಗಿ, ನನ್ನ ಏಜೇ ಅವಳಿಗೆ. ಸೊ ಡೆಲವರಿ ಟೈಮಲ್ಲಿ ಅವಳಿಗೆ ಡೆಲವರಿ ಆದಮೇಲೆ ಅದೇನಾಯಿತೋ ಏನೋ ಗೊತ್ತಿಲ್ಲ, ಚೆನ್ನಾಗೇ ಇದ್ಲು, ಎಲ್ಲ ಹೆಲ್ತಿಯಾಗಿದ್ಲು. ಮದುವೆ ಆಗಿನೂ ಒಂದು ವರ್ಷ ಅಷ್ಟೇ, ವೆಡ್ಡಿಂಗ್ ಆ್ಯನಿವರ್ಸರಿ ದಿನಾನೇ ಮಗು ಅಂದರೆ ಗಂಡು ಮಗು ಹುಟ್ಟಿದೆ, ಮಗ ಹುಟ್ಟಿದ್ದಾನೆ. ಸೊ ಅದೇನಾಯಿತೋ ಏನೋ ಗೊತ್ತಿಲ್ಲ, ಅದಾದಮೇಲೆ ಸಡನ್ನಾಗಿ ಅವಳಿಗೆ ಕೋಮಾಗೆ ಹೋಗ್ಬಿಟ್ಟು, ಸೊ ಅವಳು ಇನ್ನೇನು ಬದುಕೋದು ಕಷ್ಟ ಅಂತ ಹೇಳ್ತಾಯಿದ್ರು. ಸೊ 99% ಬದುಕೋದು ಕಷ್ಟ ಅಂತ ಹೇಳ್ತಾಯಿದ್ರು. ನಾನು ಅದನ್ನು ಕೇಳಿದಾಗ್ಲಿಂದನೂ ದೇವ್ರ ಹತ್ರ ಎಷ್ಟು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ಎಲ್ಲ ದೇವ್ರಿಗೂ, ದೇವರೇ ದಯವಿಟ್ಟು ಹುಷಾರಾಗಿ ಹೋಗಿ ಮಾಡಪ್ಪ, ದೇವ್ರು ಇಂಥ ಕಷ್ಟ ಯಾರಿಗೂ ಕೊಡಬಾರ್ದು ಅಂತ ಎಷ್ಟು ಅಂದರೆ ಅಷ್ಟು ಬೇಡ್ಕೊಂಡಿದ್ದೀನಿ. ನನ್ನ ಮನಸ್ಸಿಗೆ ಅದು ಆ ವಿಷಯ ಕೇಳಿದಾಗ್ಲಿಂದನೂ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಯಿತು. ಇನ್ನು ಟ್ಯೂಷನಲ್ಲಿ ಬರ್ತಕ್ಕಂಥ ಮಕ್ಕಳು ಅವತ್ತೇ ಇಲ್ಲ ಡೆತ್ ಆದರು ಅಂತಲೇ ಹೇಳ್ಬಿಟ್ರು. ತುಂಬ ಅಂದರೆ ತುಂಬ ದುಃಖ ಆಗಿಬಿಡ್ತು. ಬಟ್ ಆಮೇಲೆ ಇಲ್ಲ ಅಂತ, ಇನ್ನೂ ಡೆತ್ ಆಗಿಲ್ಲ, ಡಾಕ್ಟರ್ಸು ಟ್ರೈ ಮಾಡ್ತಾ ಇದ್ದಾರಂತೆ ಬದುಕಿಸೋದಕ್ಕೆ ಅಂತ ಕೇಳಿ, ಅಪ್ಪ ದೇವರೇ ಎಷ್ಟು ಅಂದರೆ ಅಷ್ಟು ಬೇಡ್ಕೊಂಡಿದ್ದೀನಿ, ಈ ಥರ ಸುಳ್ಳು ಸುದ್ದಿ ಹಬ್ಬಿದೆ, ಇದು ಅವಳ ಜೀವನದಲ್ಲಿ ಇದೊಂದು ಕಂಟಕ ಬಗೆಹರಿಲಿ, ಹುಷಾರಾಗಿ ಬರಲಿ ಅಂತ.
ಅದು ನನ್ನ ತಲೆಯಲ್ಲಿ ಕೊರಿತಾನೇ ಇತ್ತು, ಕೊರಿತಾನೇ ಇತ್ತು. ಯಾಕೋ ಮೂಡೇ ಇರಲಿಲ್ಲ, ಯಾವ ಶಾಪಿಂಗಿಗೂ ಹೋಗೋಕ್ಕೆ ಮೂಡಿರಲಿಲ್ಲ. ಅಷ್ಟು ದಿನ ನಾನು ಶಾಪಿಂಗ್ ಶಾಪಿಂಗ್ ಅಂತ ಕುಣಿತಾ ಇದ್ದೆ. ಆ ವಿಷಯ ಕೇಳಿದಾಗ್ಲಿಂದನೂ ಒಂದು 3-4 ಡೇಸ್, ಅಂದರೆ 8 ಡೇಸ್ ಆಯಿತು ಅವಳು ಹಾಸ್ಪಿಟಲಲ್ಲಿ ಇನ್ನೂ ಟ್ರೈ ಮಾಡ್ತಾಯಿದ್ದೀವಿ ಬದುಕ್ಸೋಕ್ಕೆ ಅಂತ ಅನ್ನೋಕೆ ಹಿಡಿದು ಮೂಡ್ ಆಫ್ ಆಗಿ ನಿಜವಾಗ್ಲೂ ಅದಕ್ಕೂ ಏನೋ ಗೊತ್ತಿಲ್ಲ, ಯಾವುದೂ ಸೆಲೆಕ್ಟ್ ಆಗಲಿಲ್ಲ. ನಾನಂತೂ ಏನೂ ತೊಗೊಳ್ಳಿಲ್ಲ. ಸೊ ಇನ್ನೂ ಅದೆಲ್ಲ ಮುಗಿಸ್ಕೊಂಡು ನನಗೆ ಏನೂ ಹೊರಗಡೆ ಮೊದಲೇ ಡಯಟಲ್ಲಿದ್ದೀನಿ, ನಿಮಗೆ ಗೊತ್ತಿರ್ಬೋದು. ಹಾಗಾಗಿ ಜಂಕ್ ಏನೂ ನಾನು ತಿನ್ನೋದಿಲ್ಲ ಹೊರಗಡೆ. ಹಾಗಾಗಿ ಜ್ಯೂಸ್ ಆದರೂ ಕುಡಿ ಅಂತ ನನ್ನ ಹಸ್ಬೆಂಡು ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡಿಕೊಟ್ಟಿದ್ರು. ಒಂದು ಆರೆಂಜ್ ಜ್ಯೂಸು, ಒಂದು ಮೋಸಂಬಿ ಜ್ಯೂಸು, 2 ವಾಟರ್ ಮಿಲನ್ ಜ್ಯೂಸ್ ತೊಗೊಂಡಿದ್ವಿ ಇಬ್ಬರಿಗೂ ಸೇರಿ. ಸೊ ಹಾಗೆ ನನ್ನ ಹಸ್ಬೆಂಡಿಗೆ ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಗೋಬಿ ಮಂಚೂರಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಅದಕ್ಕೋಸ್ಕರ ಆರ್ಡರ್ ಮಾಡು ಅಂತ ಹೇಳಿದರು. ಝೊಮ್ಯಾಟೊದಲ್ಲೇ ಆರ್ಡರ್ ಮಾಡಿದ್ವಿ. ಅಲ್ಲಿ ಹೋಟೆಲ್ಗೆ ಹೋಗೋವಷ್ಟು ನಮಗೆ ಟೈಮ್ ಇದ್ದಿದ್ದಿಲ್ಲ. ಹೋಗಿ ಅಲ್ಲಿ 20 ಮಿನಿಟ್ಸ್ ಗಟ್ಟಲೆ ವೆಯ್ಟ್ ಮಾಡಿ ಫುಡ್ ಬಂದ ಮೇಲೆ ತಿನ್ನೋ ಅಷ್ಟು ನಮ್ಗೆ ಪೇಷನ್ಸು ಇದ್ದಿದ್ದಿಲ್ಲ. ಹಾಗಾಗಿ ಹೋಗ್ತಾ ಆರ್ಡರ್ ಮಾಡಿಬಿಡೋಣ ಅಂದರೆ Vishal ಮಾರ್ಟಲ್ಲಿ ನಾವು ಯಾವಾಗ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅವಾಗ ಆರ್ಡರ್ ಮಾಡಿದರೆ ನಾವು ಕೆಳಗಡೆ ಬಿಲ್ ಮಾಡಿಸೋ ಅಷ್ಟರಲ್ಲಿ ಆರ್ಡರ್ ಬರುತ್ತೆ. 20 ಮಿನಿಟ್ಸ್ 25 ಮಿನಿಟ್ಸ್ ತೊಗೊಳ್ತಾರೆ ತೊಗೊಂಬಂದು ಕೊಡೋಕ್ಕೆ. ನಾವು ಆ ಪ್ಲ್ಯಾನ್ ಮಾಡಿ ಹೋದ ತಕ್ಷಣ ಆರ್ಡರ್ ಮಾಡಿದ್ವಿ. ನಾವು ಕೆಳಗಡೆ ಬಿಲ್ ಮಾಡೋ ಅಷ್ಟರಲ್ಲಿ ಅದು ಬಂತು, ಇಸ್ಕೊಂಡು ಮನೆಗೆ ಬಂದ್ವಿ. ಟೈಮ್ ಸೇವ್ ಮಾಡ್ದಂಗೆ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಮುಂದ್ಗಡೆ ಬಂದು ಅಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡು ಕಾರಲ್ಲಿ ನಾವು ತಿನ್ನೋಣ ಅಂತ ಡಿಸೈಡ್ ಆಗಿ ತಿಂತಾಯಿದ್ವಿ. ಗೋಬಿ ಹಾಗೆ ಪನ್ನೀರ್, ಸ್ಪೈಸಿ ಪನ್ನೀರ್ ನೂಡಲ್ಸ್ ತೊಗೊಂಡಿದ್ವಿ. ನನಗೆ ನೂಡಲ್ಸ್ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡಿಗೆ ಯಾಕೋ ತುಂಬ ಗೋಬಿ ಕ್ರೇವಿಂಗ್ಸ್ ಅಂತ, ನನಗೆ ಬೇಕೇ ಬೇಕು ಗೋಬಿ ಆರ್ಡರ್ ಮಾಡು, ಬೇಡ ನಾನು ಬರೀ ಜ್ಯೂಸಸ್ ಆರ್ಡ್ರ್ ಮಾಡ್ತೀನಿ, ಜ್ಯೂಸಸ್ ಕುಡಿದು ಮನೆಗೆ ಹೋಗೋಣ. ಮನೇಲಿ ನಾನ್ ವೆಜ್ ಮಾಡಿದರು ಆ್ಯಕ್ಚುಲಿ. ನಮ್ಮ ಡ್ಯಾಡಿ ಎಲ್ಲೂ ಏನೂ ತಿಂದು ಬರಬೇಡ್ರಿ, ಮನೇಲಿ ನಾನ್ ವೆಜ್ ರೆಡಿ ಇದೆ, ಬನ್ನಿ ಇಲ್ಲೇ ಊಟಕ್ಕೆ ಅಂತ ಹೇಳಿದರು. ಹಂಗಾಗಿ ಏನು ಹಾಫ್ ಆನ್ ಅವರ್ ಅಷ್ಟೇ ನಮ್ಮ ಊರಿಗೆ, ಕಾರಲ್ಲಿ ಹಾಫ್ ಆನ್ ಅವರಲ್ಲಿ ಹೋಗ್ಬಿಡ್ತೀವಿ, ಅಲ್ಲೇ ಊಟ ಮಾಡೋಣ, ಹೆಲ್ತಿಯಾಗೂ ಕೂಡ ಇರುತ್ತೆ ಅಂತ. ನಾನು ಹೊರಗಡೆ ನಿಜವಾಗ್ಲೂ ಅನ್ಹೆಲ್ತಿ ಮತ್ತು ಬಾಡಿ ಡಿಟಾಕ್ಸ್ ಮಾಡೋದು ಅದೆಲ್ಲ ತುಂಬಾ ರಿಸ್ಕು. ಸೊ ಹಾಗಾಗಿ ಬೇಡ ಅಂದ್ಕೊಂಡ್ವಿ. ಮತ್ತು ನನ್ನ ಹಸ್ಬೆಂಡು ಇಲ್ಲ ನನಗೆ ಗೋಬಿ ತಿನ್ನಬೇಕು ಅನ್ನಿಸ್ತಾ ಇದೆ ಅನ್ನೋದಕ್ಕೆ ಸರಿ ಆಯಿತು, ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಅಂದ್ಕೊಂಡು. ಸೊ ಈ ಎಕ್ಸ್ಪೀರಿಯೆನ್ಸ್, ಹೋಟೆಲಲ್ಲಿ ತಿನ್ನೋ ಎಕ್ಸ್ಪೀರಿಯೆನ್ಸ್ಗೂ ಇಲ್ಲಿ ತಿನ್ನೋ ಅಂಥ ಎಕ್ಸ್ಪೀರಿಯೆನ್ಸ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಈ ರೀತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ಸೊ ಸ್ವಲ್ಪ ಲೈಟಾಗಿ ತಿಂದೆ ಅಷ್ಟೇ ನಾನು ಗೋಬಿ ಹಾಗೆ ನೂಡಲ್ಸು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ದರೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡಿಲ್ಲ ಮಾಡಿ. ಹಾಗೆ Vishal ಮಾರ್ಟಲ್ಲಿ ಏನೇನು ತೊಗೊಂಬಂದಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ, ಚೆಕ್ ಮಾಡಿ. Thank you.